ಪತ್ನಿಯ ಮೇಲೆ ಹಲ್ಲೆ ನಡೆಸಿದ್ದ ಪತಿರಾಯನಿಗೆ ನ್ಯಾಯಾಧೀಶರು ಹತ್ತು ವರ್ಷ ಜೈಲು ಶಿಕ್ಷೆ ಮತ್ತು ನಲವತ್ತು ಸಾವಿರ ದಂಡ ವಿಧಿಸಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದ ಹೊರವಲಯದ ಕರಿಯಪ್ಪಲ್ಲಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರ ಮಾರ್ಚ್ ಮೂವತ್ತರಂದು ಅಪರಾಧಿಯಾದ ಮುನಿ ವೆಂಕಟಪ್ಪ ತನ್ನ ಪತ್ನಿ ನಾಗವೇಣಿಯ ಮೇಲೆ ಹಲ್ಲೆ ನಡೆಸಿದ್ದ. ಈ ಬಗ್ಗೆ ನಾಗವೇಣಿಯ ಸಹೋದರ ರಮೇಶ್ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದ. ಶ್ರೀನಿವಾಸಪುರ ತಾಲೂಕಿನ ಬುರ್ರಕಾಯಲಕೋಟೆ ಗ್ರಾಮದ ಮುನಿ ವೆಂಕಟಪ್ಪನೊಂದಿಗೆ ಮದುವೆಯಾಗಿದ್ದ ನಾಗವೇಣಿಯನ್ನು ಪ್ರತಿದಿನ ಕುಡಿದು ಮನೆಗೆ ಬರುತ್ತಿದ್ದ ಅಪರಾಧಿಯು ಹೊಡೆದು ಗಲಾಟೆ ಮಾಡುತ್ತಿದ್ದನು. ಇದರಿಂದ ಬೇಸತ್ತ ನಾಗವೇಣಿ ತನ್ನ ಮಕ್ಕಳೊಂದಿಗೆ ತವರು ಮನೆ ಸೇರಿದ್ದಳು. ಎರಡ್ ಸಾವಿರದ ಇಪ್ಪತ್ತೆರಡರ ಮಾರ್ಚ್ ಮೂವತ್ತರಂದು ಪತ್ನಿಯ ತವರು ಮನೆಗೆ ಬಂದ ಮುನಿ ವೆಂಕಟಪ್ಪ ಅಲ್ಲೂ ಸಹ ಗಲಾಟೆ ಮಾಡಿ ಮನೆಯಲ್ಲಿದ್ದ ಮಚ್ಚಿನಿಂದ ಪತ್ನಿಯ ತಲೆಗೆ ಹೊಡೆಯಲು ಯತ್ನಿಸಿದಾಗ ನಾಗವೇಣಿಯು ತನ್ನ ಎಡಗೈ ಅಡ್ಡ ಇಟ್ಟಿದ್ದರಿಂದ ಮುಂಗೈ ತುಂಡಾಗಿತ್ತು, ತಲೆಗೂ ಸಹ ಪೆಟ್ಟಾಗಿತ್ತು. ಈ ಬಗ್ಗೆ ದೂರು ದಾಖಲಿಸಿಕೊಂಡಿದ್ದ ಪೊಲೀಸರು ಆರೋಪಿಯನ್ನು ಬಂಧಿಸಿ ನ್ಯಾಯಾಲಯಕ್ಕೆ ಒಪ್ಪಿಸಿದರು. ಈ ಬಗ್ಗೆ ವಿಚಾರಣೆ ನಡೆಸಿದ ಚಿಂತಾಮಣಿಯ ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರು ವಿಚಾರಣೆ ನಡೆಸಿ ಆರೋಪಿಯು ಹಲ್ಲೆ ನಡೆಸಿರುವುದು ಸಾಬೀತಾದ್ದರಿಂದ ಆತನನ್ನ ಅಪರಾಧಿ ಎಂದು ಪರಿಗಣಿಸಿ ಆತನಿಗೆ ಹತ್ತು ವರ್ಷ ಜೈಲು ಶಿಕ್ಷೆ ಹಾಗೂ ನಲವತ್ತು ಸಾವಿರ ದಂಡ ವಿಧಿಸಿದ್ದಾರೆ.